Shri Basava TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಶ್ರೀಮತಿ ಚಿನ್ನಮ್ಮ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮ್ಮ ಖಾನಾವಳಿಗೆ ನಿಮಗೆ ಸ್ವಾಗತ, ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಎಲ್ಲಿಂದ ಬಂದಿದ್ದೀರಾ ಚಿನ್ನಮ್ಮ ಅವರೇ?
ನಾವು ಆರ್ ಟಿ ನಗರದಿಂದ ಬಂದಿದ್ದೀವಿ.
ಬೆಂಗಳೂರೇನಾ ಊರು ನಿಮ್ಮದು?
ಬೆಂಗಳೂರು ಬೆಂಗಳೂರು ಬೆಂಗಳೂರು.
ಹೌದಾ, ಓಕೆ.
ಹ್ಞೂ,
ಇವತ್ತು ಖಾನಾವಳಿಲಿ ಏನು ಮಾಡ್ತಾ ಇದ್ದೀರಾ, ಯಾವ ಅಡುಗೆ ಮಾಡ್ತಾ ಇದ್ದೀರಾ?
ನಾನು ಇವತ್ತು ಕ್ಯಾಬೇಜ್ ಪಕೋಡ ಮಾಡ್ತಾಯಿದ್ದೀನಿ.
ಕ್ಯಾಬೇಜ್ ಪಕೋಡನಾ?
ಪಕೋಡ
ಓಕೆ. ಸೊ ಏನೆಲ್ಲ ಸಾಮಗ್ರಿಗಳು ಬೇಕು ಕ್ಯಾಬೇಜ್ ಪಕೋಡ ಮಾಡೋದಕ್ಕೆ?
ಕ್ಯಾಬೇಜ್, ಕಡಲೆ ಹಸಿಟ್ಟು, ಅಕ್ಕಿ ಹಸಿಟ್ಟು, ಶುಂಠಿ ಬೆಳ್ಳುಳ್ಳಿ, ಉಪ್ಪು, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಅಷ್ಟೇ.
ಹ್ಞೂ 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 ಇಷ್ಟೇನಾ?
ಹ್ಞೂ,
ಓಕೆ. ಯೂಶಲಿ ಪಕೋಡ ಅಂದ ತಕ್ಷಣ ಈರುಳ್ಳಿಯಲ್ಲಿ ಮಾಡ್ತಾರೆ. ಇದು ಈರುಳ್ಳಿ ಬದಲು ನೀವು ಕ್ಯಾಬೇಜ್ ತಗೊಂಡಿರೋದಾ?
ಹಾಂ, ಕ್ಯಾಬೇಜ್ ಹಾಕಿ ಮಾಡ್ತಾಯಿದ್ದೀವಿ. ಹ್ಞೂ,
ಓಕೆ, ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತನಾ?
ಹೌದು ಹೌದು, ವೆಜಿಟೇಬಲ್ ತಿಂದರೆ ತುಂಬ ಚೆನ್ನಾಗಿರುತ್ತೆ ಅಂತೇಳಿ ಮಾಡ್ತಾರೆ, ಒಳ್ಳೆಯದು.
ಹೌದು, ಆರೋಗ್ಯಕ್ಕೆ ಒಳ್ಳೆಯದು, ರುಚಿನೂ ಇರಲಿ ಅಂತ.
ಹೌದು ಹೌದು.
ಓಕೆ, ಸೊ ಇವಾಗ ನೀವು ಶುಂಠಿ ಮತ್ತು ಬೆಳ್ಳುಳ್ಳಿ ಅಂತ ಹೇಳಿದ್ರಿ, ಇದೇ ನಮ್ಮ ಇದು?
ಹ್ಞೂ, ಬೆಳ್ಳುಳ್ಳಿ. ಹ್ಞೂ, ಅದು ಶುಂಠಿ ನಾನು ಪೇಸ್ಟ್ ಮಾಡ್ಕೊಬಂದಿದ್ದೀನಿ. ಓಕೆ, ಪೇಸ್ಟ್ ಮಾಡ್ಕೊಬಂದಿದ್ದೀನಿ.
ಓಕೆ, ಆಲ್ರೆಡಿ ಶುಂಠಿ ಮತ್ತು ಬೆಳ್ಳುಳ್ಳಿನ ಪೇಸ್ಟ್ ಮಾಡಿದ್ದೀರಾ. ಇದು ವೀಕ್ಷಕರಿಗೆ ತಿಳ್ಸೋಕ್ಕೋಸ್ಕರ ಇದು ತಗೋ ಸಪ್ರೇಟಾಗಿ ಮಾಡಿದ್ದೀರಾ.
ಹಾಂ, ಆಮೇಲೆ ಸ್ವಲ್ಪ ಓಂ ಕಾಳು ಹಾಕ್ಕೋಬೇಕು.
ಸೊ ಒಂದ್ಸಲ ಹ್ಞೂ ಹೇಳಿ. ಹೌದಾ, ಅದೇ ಓಂಕಾಳು ತಂದಿದ್ದೀರಲ್ಲ.
ಹ್ಞೂ, ಓಂ ಕಾಳು. ಹ್ಞೂ ಹ್ಞೂ,
ಓಕೆ, ಸರಿ, ಶುರು ಮಾಡೋಣ ಅಲ್ಲ. ಏನು ಬೇಕು ನಿಮ್ಗೆ ಇವಾಗ ಫಸ್ಟಿಗೆ?
ಒಂದು ಬೌಲ್ ಕೊಡಿ.
ಬೌಲಿಗೆ ಏನು ಹಾಕೋತೀರಾ?
ಕ್ಯಾಬೇಜ್ ಕೊಡಿ.
ಓಕೆ, ಹಸಿ ಕ್ಯಾಬೇಜ್ ಹಾಕೊಳ್ಳೋದಾ?
ಹಾಂ, ಹಸಿ ಕ್ಯಾಬೇಜೆ.
ಹ್ಞೂ ಹ್ಞೂ
ಹ್ಞೂ,
ಕ್ಯಾಬೇಜನ್ನು ಸ್ವಲ್ಪ ಅಂದರೆ ಉದ್ದುದಕ್ಕೆ.
ಹಾಂ, ಇದನ್ನು ಉದ್ದಕ್ಕೆ ಹಚ್ಕೊಂಡ್ರೆ ಒಂಥರ ಈರುಳ್ಳಿ ಥರಕ್ಕೆ ತುಂಬ ಚೆನ್ನಾಗಿರುತ್ತೆ.
ಹಾಂ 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 ಹೌದು, ಒಂಥರ ನೀವು ಮಾಡ್ಕೊಂಡಿರೋದು ಚೆನ್ನಾಗಿ ಮಾಡ್ಕೊಂಡಿದ್ದೀರಾ.
ಪಕೋಡ ಥರ ತುಂಬ ಚೆನ್ನಾಗಿರುತ್ತೆ. ಹ್ಞೂ, ಹಾಂ, ಪಲ್ಯ ಥರ ಆದರೆ ಚೆನ್ನಾಗಿರಲ್ಲ, ಅದಕ್ಕೆ ಈ ಥರ ಉದ್ದುದ್ದ ಥರನೇ ಕಟ್ ಮಾಡ್ಕೋಬೇಕು.
ಕರೆಕ್ಟು. ಹ್ಞೂ, ಕಟ್ ಮಾಡಿದ್ರೆ ಅದೊಂಥರ ಸ್ಲೈಸ್ ಆಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ ಅಂತ.
ಹ್ಞೂ, ಎಳೆ ಎಳೆಯಾಗಿ ಚೆನ್ನಾಗಿ ಕಾಣಿಸುತ್ತೆ. ಹ್ಞೂ, ಓಕೆ.
ಓಕೆ, ಸರಿ. ಇನ್ನೇನು?
ಕಡಲೆ ಹಸಿಟ್ಟು ಕೊಡಿ.
ಸೊ ಒಂದು ಬೌಲ್ಗೆ ಸಾಧಾರಣ ಒಂದು ಬೌಲ್ ಅಷ್ಟೇ ತೊಗೊಂಡಿದ್ದೀರಾ. ಎಷ್ಟು ಹಿಡು ಎಷ್ಟು ಹಿಡಿಯುತ್ತೆ ನೋಡಬೇಕು.
ಹಾಂ, ಇನ್ನೂರೈವತ್ತು ಐವತ್ತು ಗ್ರಾಮ್ಗೆ ಹಂಡ್ರೆಡ್ ಗ್ರಾಮ್ ಅಕ್ಕಿ ಹಸಿಟ್ಟು.
ಹ್ಞೂ ಹ್ಞೂ ಓಕೆ, ಇನ್ನೂರೈವತ್ತು ಗ್ರಾಮ್ ಅದಕ್ಕೆ ಹಂಡ್ರೆಡ್ ಗ್ರಾಮ್ ಅಕ್ಕಿ ಅಕ್ಕಿ ಹಿಟ್ಟು.
ಹಾಂ, ಅಕ್ಕಿ ಹಸಿ ಅಕ್ಕಿ.
ಹ್ಞೂ ಹ್ಞೂ ಸರಿ ಸರಿ. ಮತ್ತು ಸ್ವಂತ ಊರು ಬೆಂಗಳೂರೇನಾ ನಿಮ್ಮದು?
ಸ್ವಂತ ಊರು ಬೆಂಗಳೂರಲ್ಲ, ನಮ್ಮದು ಕೊಡಗು.
ಹ್ಞೂ ಹ್ಞೂ ಹೌದಾ? ಹ್ಞೂ ಹ್ಞೂ
ಮದುವೆ ಮಾಡಿಕೊಟ್ಟಿರೋದು ತುಮಕೂರಿಗೆ, ಹಾಗಾಗಿ ಇಲ್ಲಿ ಬಂದು.
ಹೌದಾ?
ಹ್ಞೂ,
ಸೊ ಕೂರ್ಗಿ ಭಾಷೆ ಮಾತಾಡ್ತೀರಾ?
ಇಲ್ಲ ಇಲ್ಲ, ಕಾಕು.
ಇಲ್ವಾ? ಸ್ವಂತ ಊರು ಮಾತ್ರ ಅಲ್ಲಿ ಕೊಡಗು.
ಹೌದು, ಅಕ್ಕಿ ಹಸಿಟ್ಟು ಕೊಡಿ.
ಹ್ಞೂ ಹ್ಞೂ ಸರಿ. ಹುಟ್ಟಿ ಬೆಳೆದದೆಲ್ಲ ಅಲ್ಲೇ ಆದರೂ ನೀವು ಮಾತಾಡೋದು ಕನ್ನಡನೇನಾ?
ಕನ್ನಡ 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 ಕನ್ನಡ.
ಹ್ಞೂ ಹ್ಞೂ ಇನ್ನೇನು?
ಚಿಲ್ಲಿ ಪೌಡ್ರು, ಸ್ವಲ್ಪ ಉಪ್ಪು.
ಉಪ್ಪು ಹೇಗೆ ಕೈಯಲ್ಲಿ ಹಾಕೊಂತೀರಾ, ಸ್ಪೂನಲ್ಲೇನಾ?
ಇಲ್ಲ ಇಲ್ಲ ಪರವಾಗಿಲ್ಲ, ಅಳತೆ ಗೊತ್ತಾಗುತ್ತೆ. ಹ್ಞೂ ಹ್ಞೂ
ಗೊತ್ತಾಗತ್ತಾ? ಹ್ಞೂ ಹ್ಞೂ. ಕೆಲವ್ರಿಗೆ ಕೈಯಲ್ಲಿ ಹಾಕಿದ್ರೆ ಕರೆಕ್ಟು ಅಂತ ಅದಕ್ಕೆ ಕೇಳಿದೆ.
ಹೌದೌದು. ಗ್ರೀನ್ ಚಿಲ್ಲಿ ಕೊಡಿ. ಇದು ಖಾರದ ಪುಡಿ ಹಾಕ್ಕೊಂಡಿರ್ತೀವಲ್ಲ, ಸುಮ್ಮನೆ ಟೇಸ್ಟ್ಗೋಸ್ಕರ ಒಂದು
ಹ್ಞೂ ಹ್ಞೂ. ಓಕೆ. ಹಸಿಮೆಣಸು ಒಂಥರ ಒಂದು ಸ್ವಲ್ಪ ಒಳ್ಳೆ ಫ್ಲೇವರ್ ಕೊಡುತ್ತೆ.
ಫ್ಲೇವರ್ ಕೊಡುತ್ತೆ, ಟೇಸ್ಟ್ ಕೊಡುತ್ತೆ ಅಂತ ಅಂದ್ಕೊಂಡು.
ಹ್ಞೂ ಹ್ಞೂ ಹ್ಞೂ. ಸ್ವಲ್ಪ ಮಾತ್ರ.
ಹ್ಞೂ ಕರಿಬೇವಿನ ಸೊಪ್ಪು
ಹ್ಞೂ. ಇದು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀರಲ್ವಾ?
ಹಾಂ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ,
ಹ್ಞೂ ಹ್ಞೂ. ಮತ್ತು ಅದು ಆರೋಗ್ಯಕ್ಕೂ ಒಳ್ಳೆಯದು ಅಲ್ವಾ?
ಒಳ್ಳೆಯದು. ಇದು ಎಲ್ಲ ಒಟ್ಟಿಗೆ ಸೇರಿ ಮಕ್ಕಳು ಕೂಡ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ.
ಹೌದು. ಕರಿಬೇವು.
ವೆಜಿಟೇಬಲ್ ಜೊತೆ ಹಾಂ ದೊಡ್ಡ ದೊಡ್ಡದಾಗಿದ್ರೆ ಎತ್ತಾಕ್ತಾರೆ, ಈ ಥರ ಇದ್ದರೆ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ. ಹೌದು, ಕರೆಕ್ಟ್. ಈ ಥರ ಸಣ್ಣ ಸಣ್ಣ ಪುಡಿ ಮಾಡ್ಕೊಂಬಿಟ್ರೆ ಇನ್ನೂ ಒಳ್ಳೇದೇ, ಮಿಕ್ಸಿಗೆ ಹಾಕೊಂಡು ಕೊಟ್ಬಿಡೋದು.
ಹ್ಞೂ ಕೊತ್ತಂಬರಿ ಸೊಪ್ಪು ಕೊಡಿ.
ಹ್ಞೂ
ಈಗ ಪಾನ್ ಒಂದು ಕೊಡಿ, ಎಣ್ಣೆ ಬಿಸಿ ಮಾಡಿ ಇದಕ್ಕೆ ಹಾಕೋಬೇಕು ಹಾಕೋಬೇಕು.
ಹ್ಞೂ ಹ್ಞೂ. ಎಣ್ಣೆ ಬಿಸಿ ಮಾಡಿ ಹಾಕೋತೀರಾ? ಓಕೆ. ಒಲೆ ಹಚ್ಕೊಂಡ್ಬಿಡ್ತೀರಮ್ಮ?
ಹಾಂ ಓಕೆ ಓಕೆ.
ಎಷ್ಟು ಎಣ್ಣೆ ಹಾಕೋಬೇಕು?
ಎಣ್ಣೆ ಒಂದು ಅರ್ಧ ಗ್ಲಾಸು, ನಾಲ್ಕು ಟೀ ಟೀ ಸ್ಪೂನ್ ಸಾಕಾಗುತ್ತೆ.
ಸಾಕಾಗತ್ತಾ?
ಓಕೆ,
ಓಕೆ. ಸ್ವಲ್ಪ ಜಾಸ್ತಿನೇ, ಒಂದು ನಾಲ್ಕೈದು ಸ್ಪೂನ್ ಬೇಕಾಗತ್ತಾ?
ಬೇಕಾಗುತ್ತೆ ಬೇಕಾಗುತ್ತೆ.
ಹ್ಞೂ ಹ್ಞೂ. ಬಿಸಿ ಎಣ್ಣೆನೇ ಹಾಕೋದದು?
ಹ್ಞೂ ಇಲ್ಲ, ಒಂದು ಐದು ನಿಮಿಷ ತಣ್ಣಗಾದ್ಮೇಲೆ ಹಾಕಿದರೆ ಚೆನ್ನಾಗಿರುತ್ತೆ.
ತಣ್ಣಗಾಗ್ಬೇಕಾ?
ಹ್ಞೂ
ಓಕೆ. ಕೆಲವರು ಬಿಸಿನೇ ಹಾಕ್ತಾರಲ್ವ ಪಕೋಡಕ್ಕೆ, ಬಿಸಿ ಎಣ್ಣೆನೇ ಹಾಕ್ತಾರೆ ಕೆಲವರು.
ಈ ಇದು ವೆಜಿಟೇಬಲ್ ಇರೋದ್ರಿಂದ ತಣ್ಣಗೆ ಮಾಡೇ ಹಾಕಬೇಕು.
ಹಾಂ ಹಾಂ ಹಾಂ. ಓಕೆ.
ಎರಡು ನಿಮಿಷ ಕಾಯೋಣ.
ಹಾಂ ಹಾಂ ಹಾಂ. ಈಗ ಎಣ್ಣೆ ಬಿಸಿಯಾಗಿ ತಣ್ಣಗಾಗಿದೆ ಅಲ್ವಾ?
ತಣ್ಣಗಾಗಿದೆ, ಇದು ಹಾಕ್ಕೊಳ್ಳೋಣ.
ಹ್ಞೂ ಹ್ಞೂ. ಓಕೆ.
ಆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಕೊಡಿ.
ಹ್ಞೂ ಹ್ಞೂ. ಯೂಶಲಿ ಪಕೋಡಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾರಾ?
ಈ ಹಾಕಲ್ಲ, ಇದಕ್ಕೆ ಹಾಕ್ತೀವಿ, ಸ್ವಲ್ಪ ಹಾಕೋದು ಸಾಕು.
ರೆಗ್ಯುಲರ್ ಪಕೋಡಾಗೆ ಹಾಕೋಲ್ಲ ಅಲ್ಲ? ಹ್ಞೂ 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 ಹ್ಞೂ
ಎಲ್ಲ ಹಾಕಿದ್ದೀವಲ್ಲ, ಕಲ್ಸ್ ಕಲಿಸ್ಕೊಳ್ಳೋಣ.
ಹ್ಞೂ ಹ್ಞೂ. ಓಕೆ.
ಆಮೇಲೆ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು ಅವಾಗ.
ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳೋದಲ್ವಾ?
ಹಾಂ ಹ್ಞೂ ತುಂಬ ಡ್ರೈಯಾಗೇ ಕಲಿಸ್ಕೋಬೇಕು, ಮುದ್ದೆ ಮುದ್ದೆ ಥರ ಕಲಿಸ್ಬಾರ್ದು.
ಹ್ಞೂ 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 ಹ್ಞೂ. Okay okay okay. ನೀವು ಕ್ಯಾಬೇಜ್ ಬಗ್ಗೆ ಹೇಳುವಾಗ ಇದು ಕೂಡ it's rich in vitamin C ಅಂತೆ, ತುಂಬಾ ಒಳ್ಳೇದು ಆರೋಗ್ಯಕ್ಕೆ, ಡೈಜೆಷನ್ಗೆ, ಬ್ಲಡ್ ಪ್ರೆಷರ್ ಇರೋಗೆ.
ಹೌದು,
ಪ್ರತಿಯೊಂದು ತರಕಾರಿಯಲ್ಲೂ ತುಂಬಾ ನ್ಯೂಟ್ರಿಷಿಯಸ್ ವ್ಯಾಲ್ಯೂ ಇದ್ದೇ ಇರುತ್ತೆ.
ತುಂಬ ಇದು ಇದ್ದೇ ಇದೆ ಇದ್ದೇ ಇದೆ ಇದ್ದೇ ಇದೆ ಇರುತ್ತೆ.
ಒಂದೊಂದ್ರಲ್ಲಿ ಒಂದೊಂದು ಜಾಸ್ತಿ. ಇದು ಕೂಡ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ, ಕ್ಯಾಬೇಜ್ ವಿಟಮಿನ್ ಸಿ ತುಂಬಾ ಇರುತ್ತೆ, ಆರೋಗ್ಯಕ್ಕೆ ಒಳ್ಳೇದು, ಹಾರ್ಟ್ ಪ್ರಾಬ್ಲಮ್ಸಿಗೂ ಕೆಲವೊಂದು ಒಳ್ಳೇದು, ಕಿಡ್ನಿಗೂ ಒಳ್ಳೇದು.
ಹ್ಞೂ ಅಯ್ಯೋ, ಇದು ಕಿಡ್ನಿಗೆ ತುಂಬ ಒಳ್ಳೆಯದು ಮೇಡಮ್. ಹ್ಞೂ ತುಂಬ ಒಳ್ಳೆಯದು.
ಹ್ಮ್ ಹ್ಮ್. ಸೊ ಈ ಅವಾಗ ಏನಾಗುತ್ತೆ, ಯಾವಾಗ್ಲೂ ಪಲ್ಯ ಸಾಂಬಾರೆಲ್ಲ ಮಾಡುವಾಗ ಇಂಥದೊಂದು ಪಕೋಡ ಎಲ್ಲ ಮಾಡ್ಕೊಂಡು ತಿಂದ್ರೆ ಚೆನ್ನಾಗಿರುತ್ತೆ ಅಲ್ವಾ?
ಪಾಕ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ.
ಇನ್ನೇನ್ ಹಾಕೋತೀರಾ?
ಎಣ್ಣೆ ನೀರು ಕೊಡಿ ಸ್ವಲ್ಪ, ನೀರು ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಕಲಿಸ್ಕೊಂಡ್ರೆ ಆಯ್ತು.
ಓಕೆ, ಸರಿ. ಹ್ಮ್ ಹ್ಮ್. ಓಕೆ, ಹಿಟ್ಟು ರೆಡಿ ಮಾಡ್ಕೊಳ್ಳೋಣ ಅಲ್ಲ?
ಹಾಂ ಓಕೆ, ಮಾಡ್ಕೊಳ್ಳೋಣ.
ಓಕೆ, ಈಗ ಹಿಟ್ಟಾಗಿ ರೆಡಿ ಇದೆ ಅಲ್ಲಮ್ಮ?
ಹಿಟ್ಟೆಲ್ಲ ಕಲಿಸ್ಕೊಂಡಿದ್ದೀವಿ ಮೇಡಮ್.
ಹ್ಮ್ ಹ್ಮ್.
ಇದು ಬಾಣಲಿ ಕೊಡಿ, ಬಾಣಲಿ ಮತ್ತು ಎಣ್ಣೆ.
ಓಕೆ, ಎಣ್ಣೆ ಹಾಕಿಟ್ಟಿದೀವಿ.
ಹ್ಞೂ ಆಯ್ತು, Okay okay.
ಒಲೆ ಹಚ್ಕೋತೀರಮ್ಮ?
ಎಣ್ಣೆ ಕಾಯಿಲೆ.
ಓಕೆ. ಇದಿವಾಗ ಹಿಟ್ಟು ರೆಗ್ಯುಲರ್ ಈಗ ಪಕೋಡ ಮಾಡ್ತಾರಲ್ಲ ಅದೇ ಥರನೇ ಸ್ವಲ್ಪ ಗಟ್ಟಿನ ಯಾವ ಥರ ಮಾಡ್ಕೊ ಗಟ್ಟಿ ಮಾಡ್ಕೋಬೇಕಾ?
ಇಲ್ಲ, ಇದು ಸ್ವಲ್ಪ ಗಟ್ಟಿ ಇರುತ್ತೆ, ಗಟ್ಟಿ ಇರುತ್ತೆ, ಗಟ್ಟಿ ಇರುತ್ತೆ, ತುಂಬ ಲಿಕ್ವಿಡ್ ಥರ ಇರೋಲ್ಲ.
ತುಂಬ ಲಿಕ್ವಿಡ್ ಮಾಡ್ಕೋಬಾರ್ದು, ಗಟ್ಟಿನೇ ಇದ್ರೆ ಚೆನ್ನಾಗಿರತ್ತೆ ಅಂತ.
ಮಾಡ್ಕೋಬಾರ್ದು, ಚೆನ್ನಾಗಿ ಬರೋಲ್ಲ. ಹ್ಞೂ, ಚೆನ್ನಾಗಿರುತ್ತೆ. ಹ್ಞೂ ಹ್ಞೂ
ಓಕೆ, ಎಣ್ಣೆ ಕಾಯ್ತಾ ಇರಲಿ.
ಹಾಂ,
ಮತ್ತೆ ಅಮ್ಮ, ನೀವು ಎಷ್ಟು ಜನ ಮಕ್ಕಳು ನಿಮಗೆ?
ನಮಗೆ ಮೂರು ಜನ ಮಕ್ಕಳು.
ಹೌದಾ? ಹ್ಮ್ ಹ್ಮ್
ಒಂದು ದೊಡ್ಡವಳೊಬ್ಳು ಎಮ್ ಎಸ್ ಸಿ ಮಾಡ್ಕೊಂಡಿದ್ದಾಳೆ, ಇನ್ನೊಂದು ಮಗಳು ಆರ್ಕಿಟೆಕ್ಟು, ಮಗನೂ ಆರ್ಕಿಟೆಕ್ಟು.
ಹ್ಮ್ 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 ಓಕೆ. ಎರಡು ಹೆಣ್ಮಕ್ಳು, ಒಬ್ಬ. ಹಾಂ ಹಾಂ.
ಇಬ್ ಹಾಂ, ಇಬ್ಬರು ಹೆಣ್ಮಕ್ಳು ಮದುವೆ ಆಗಿದ್ದಾರೆ.
ಹೆಣ್ಮಕ್ಳಿಗೆ ಮದುವೆ ಆಗಿದೆಯಾ? ಎಲ್ಲಿದ್ದಾರೆ?
ಅವರು ಇಲ್ಲೇ ಆರ್ ಟಿ ನಗರದಲ್ಲಿ, ಇನ್ನು ಮಗಳನ್ನ ಜೆ ಪಿ ನಗರದಲ್ಲಿ ಕೊಟ್ಟಿದ್ದೀವಿ, ಇನ್ನೊಂದು ಮಗಳು ಇಲ್ಲೇ ಆರ್ ಟಿ ನಗರ ಆನಂದ್ ನಗರದಲ್ಲಿ ಇದ್ದಾಳೆ.
ಹ್ಮ್ ಹ್ಮ್ ಹಾಂ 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 ಹ್ಮ್ ಹ್ಮ್ ಮಗ?
ಮಗ ಆರ್ಕಿಟೆಕ್ಟು, ಕೆಲಸ ಅವನೇ ಓನ್ ಬಿಸ್ನೆಸ್ ಮಾಡ್ತಾಯಿದ್ದಾನೆ.
ಹ್ಮ್ ಹ್ಮ್ ಹೌದಾ?
ಹ್ಞೂ,
ಹ್ಮ್ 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 ಎಷ್ಟು ಜನ ಮೊಮ್ಮಕ್ಕಳು?
ಮೊಮ್ಮಕ್ಕಳು ಮೂರು ಜನ ಇದ್ದಾರೆ.
ಹೌದಾ? ಎಲ್ರಿಗೂ ಒಂದೊಂದು ಮಗುನಾ?
ದೊಡ್ಡ ಮಗಳಿಗೆ ಎರಡು ಮಕ್ಕಳಿದ್ದಾರೆ, ಚಿಕ್ಕವಳಿಗೆ ಒಂದು ಒಂದಿದೆ.
ಹೌದಾ? ಹ್ಮ್ ಹ್ಮ್ ಓಕೆ ಓಕೆ.
ಹ್ಞೂ, ಇನ್ನೂ ಆಗಿಲ್ಲ ಮಗ, ಇನ್ನೂ ಚಿಕ್ಕವನು.
ಮಗಂಗೆ ಮದುವೆ ಆಗಿಲ್ವಾ? ಹಾಂ ಹ್ಮ್ ಹೌದಾ?
ಹ್ಞೂ
ಓಕೆ ಓಕೆ. ಎಣ್ಣೆ ಕಾದಿದ್ಯಾ ಅಮ್ಮ?
ಹಾಂ, ಈಗ ಎಣ್ಣೆ ಕಾದಿದೆ, ಹಾಕೋಣವಾ?
ಹ್ಮ್ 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 ಓಕೆ, ಹಾಕಿ. ಕೈಯೆಲ್ಲ ಹಾಕಿದ್ರೆ ಕರೆಕ್ಟಾಗಿ ಬರೋದಲ್ವಾ?
ಹೌದು, ಸ್ಪೂನ್ಗಿಂತ ಕೈಯಲ್ಲಿ ಹಾಕೋದೇ ಬೆಸ್ಟು.
ಹ್ಮ್ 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 ಸ್ವಲ್ಪ ಮೀಡಿಯಂ ಫ್ಲೇಮಲ್ಲಿ ಇದ್ರೆ ಚೆನ್ನಾಗಿ ಆಗುತ್ತಲ್ವಾ?
ಆಗುತ್ತೆ ಆಗುತ್ತೆ, ಮಾಡ ಮಾಡೋಣ.
ಹ್ಮ್ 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 ಸೊ ಈ ತರ ಪಕೋಡಗಳೆಲ್ಲ ಮಾಡ್ತಾ ಇರ್ತೀರಾ ಮನೇಲಿ?
ಅಯ್ಯೋ, ತುಂಬ ಮಾಡ್ತಾಯಿರ್ತೀವಿ.
ತುಂಬಾ ಮಾಡ್ತೀರಾ?
ಪಕೋಡ, ಬಜ್ಜಿ, ಹೀರೆಕಾಯಿ ಬಜ್ಜಿ, ಬಳೆಕಾಯಿ ಬಜ್ಜಿ ತುಂಬ ಮಾಡ್ತಾಯಿರ್ತೀವಿ.
ಹಾ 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 ಹೌದಾ? ಯಾರಿಗಿಷ್ಟ ಈ ತರ ಎಲ್ಲ ಎಣ್ಣೆ ತಿಂಡಿಗಳೆಲ್ಲ?
ಅಳಿಯನಿಗೆ ತುಂಬ, ಹ್ಞೂ, ಅತ್ತೆ ತುಂಬ ಇಷ್ಟ.
ಅಳಿಯಂದ್ರಿಗೆಲ್ಲ ಮಾಡ್ಕೊಡೋದು ಅತ್ತೆ. ಹ್ಮ್ ಬರ್ತಾ ಇರ್ತಾರ? ಮನೆ ಜೊತೆಲೇ ಇದ್ದಾರಾ? ಬರ್ತಾ
ಇಲ್ಲ ಇಲ್ಲ, ಸ್ಯಾಟರ್ಡೆ ಸಂಡೇ ಬರ್ತಾರಲ್ಲ, ಆವಾಗ ಬಜ್ಜಿ ಪಕೋಡ ಬಿಸಿ ಬಿಸಿ ಫಿಲ್ಟ್ರ್ ಕಾಫಿ ಕೊಟ್ಬಿಟ್ರಂತೂ ತುಂಬ ಖುಷಿ, ತುಂಬ ಖುಷಿ ಹೋಗ್ತಾರೆ.
ಹಾ ಹಾ ಹ್ಮ್ ಹ್ಮ್ ಓ, ಫುಲ್ ಖುಷಿಯಲ್ಲಿ ಚೆನ್ನಾಗಿ ತಿನ್ಕೊಂಡು ಹೊರಡ್ತಾರೆ. ಎಲ್ರು ಹೋಟ್ಲಿಗೆ ಹೋಗೋದು ಅಂತ ಪ್ಲಾನ್ ಮಾಡ್ತಾ ಇದ್ರೆ ಅವ್ರ ಅತ್ತೆ ಮನೆಗೆ ಹೋಗಿ ಏನ್ ತಿನ್ನೋದು ಅಂತ ಪ್ಲಾನ್ ಮಾಡ್ತಾರೆ.
ಹಾಂ, ಬ್ರೇಕ್ ಮಾಡಿಬಿಡ್ತಾರೆ ಅತ್ತೆ ಅಂತ ಹೇಳ್ತಾರೆ. ಅದಕ್ಕೆ
ಸೊ ಮೊಮ್ಮಕ್ಳಿಗೂ ಎಲ್ಲ ಇಷ್ಟನಾ? ದೊಡ್ಡವರ ಮೊಮ್ಮಕ್ಳು ಸ್ವಲ್ಪ ಚಿಕ್ಕ ಚಿಕ್ಕವರ?
ಹಾಂ, ಇಲ್ಲ ಇಲ್ಲ, ಇನ್ನೂ ಚಿಕ್ಕವರು, ಐದು ವರ್ಷ, ಮೂರು ವರ್ಷ ಆ ಥರ ಇದೆ.
ಹ್ಮ್ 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 ನಿಮ್ ಮನೇಲಿ ಅಂದ್ರೆ ಅವರು ಕೆಲ್ಸಕ್ಕೆ ಹೋಗ್ತಾರೆ ಅಂತ ಹೇಳಿದ್ರಲ್ಲ ಮಕ್ಕಳು,
ಹಾಂ, ಮಕ್ಕಳೆಲ್ಲ ಕೆಲ್ಸಕ್ಕೆ ಹೋಗ್ತೀವಿ.
ಸೊ ನಿಮ್ ಡ್ಯೂಟಿ ಈಗ ಮೊಮ್ಮಕ್ಳು ನೋಡ್ಕೊಳ್ಳೋದು.
ಅಮ್ಮ ಮಕ್ಕಳು ಮೊಮ್ಮಕ್ಕಳು ನೋಡ್ಕೊಳ್ಳೋದು.
ಊಟ ಎಲ್ಲ ನೀವೇ ಮಾಡ್ಸೋದಾ?
ಹಾಂ, ಊಟ ಎಲ್ಲ ನಾವೇ ಮಾಡಿಸ್ತೀವಿ.
ಹ್ಮ್ ರೆಗ್ಯುಲರ್ ಆಗಿ ಏನ್ ಮಾಡ್ತೀರಾ? ಮುದ್ದೆ ಅದು ಇದೆಲ್ಲ ಮಾಡ್ತೀರಾ? ಅದು ರೊಟ್ಟಿ?
ಹಾಂ, ಮುದ್ದೆ ಮುದ್ದೆ ನೈಟು ದಿವಸ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಮಧ್ಯಾಹ್ನದೊತ್ತು ಅನ್ನ ಸಾಂಬಾರು ಮಕ್ಕಳಿಗೋಸ್ಕರ ಪಲ್ಯ.
ಓಕೆ, ತರಕಾರಿಗಳೆಲ್ಲ ಜಾಸ್ತಿ ಉಪಯೋಗಿಸ್ತೀರಾ?
ಹಾಂ, ತರಕಾರಿ ಹಾಕಿ ಜಾಸ್ತಿ ತುಂಬ ಇಷ್ಟ ಮಕ್ಕಳಿಗಂತೂ, ತರಕಾರಿ ಅಷ್ಟು ಚೆನ್ನಾಗಿ ತಿಂತಾರೆ.
ಹ್ಮ್ ಹ್ಮ್ ಹೌದಾ?
ಹ್ಞೂ,
ಎಲ್ರು ತರಕಾರಿ ತಿನ್ನಲ್ಲ ಅಂತ ಹೇಳಕ್ ಕೇಳಿದೆ, ನೀವೇ ಹೇಳಿದ್ದು ಮೊಮ್ಮಕ್ಳು ಅಷ್ಟು ಚೆನ್ನಾಗಿ ತಿಂತಾರೆ ಅಂತ.
ಇಲ್ಲ, ಹ್ಞೂ, ನಾನು ಸಾಂಬಾರು ಹಾಕೊಳ್ಳಲ್ಲ, ಬರೀ ತರಕಾರಿನೇ ಹಾಕೊಂಡು ಬೇಯಿಸ್ಕೊಂಡು ಕೊಡೋದು, ಅಷ್ಟು ಚೆನ್ನಾಗಿ ತಿಂತಾರೆ.
ತರಕಾರಿ ಬೇಯಿಸ್ಬಿಡ್ತೇನೆ, ತಿಂತಾರೆ. ಹ್ಮ್ ಅಭ್ಯಾಸ ಮಾಡ್ಸಿದ್ದೀರಾ?
ಹ್ಞೂ, ಅಭ್ಯಾಸ ಮಾಡಿದ್ದೇನೆ, ತುಂಬ ಚೆನ್ನಾಗಿ ತರಕಾರಿ ತಿಂತಾರೆ.
ಹ್ಮ್ ಆಗಿದೆಯಾ ಅದು?
ಹ್ಞೂ, ಆಗಿದೆ. ಪ್ಲೇಟ್ಸ್ ಕೊಡಿ.
ಸ್ವಲ್ಪ ಗೋಲ್ಡನ್ ಕಲರ್ ಬರ್ಬೇಕಲ್ವಾ?
ಹಾಂ, ಬ್ರೌನ್ ಕಲರ್ ಬಂದರೆ.
ಹ್ಮ್ ಸ್ವಲ್ಪ ಬ್ರೌನಿಶು ಆಗ್ಬೇಕಲ್ಲ?
ಹ್ಞೂ, ಹೌದು.
ಹ್ಮ್ ಹ್ಮ್
ಸರ್ವಿಂಗ್ ಬೌಲ್ ಕೊಡಿ.
ಹಾಂ, ತಟ್ಟೆ ರೆಡಿ ಇದೆ.
ಹ್ಞೂ ಬಿಸಿ ಬಿಸಿ ಪಕೋಡ
ಬಿಸಿ ಬಿಸಿ ಪಕೋಡ. ಹ್ಞೂ ಹ್ಞೂ. ಓಕೆ
ಮೇಡಮ್, ಬಿಸಿ ಪ ಪಕೋಡ ರೆಡಿಯಾಗಿದೆ. ಎಲೆಕೋಸು ಪಕೋಡ ರುಚಿ ನೋಡಿ ಹೇಳಿ.
ಓಕೆ ಓಕೆ. ಬಿಸಿ ಬಿಸಿನೇ ಇದೆ.
ಬಿಸಿ ಬಿಸಿ ಇದೆ.
ಅರೆ, ಪಕೋಡಗಳು ಯೂಶಲಿ ಬಿಸಿನೇ ತಿಂತಾರಲ್ವಾ? ಬಿಸಿ ಬಿಸಿ ಇದ್ರೆ
ಹ್ಞೂ ಕ್ರಿಸ್ಪಿ.
ಗರಿ ಗರಿಯಾಗಿ ರುಚಿ ರುಚಿಯಾಗಿದೆ. ತುಂಬ ಚೆನ್ನಾಗಿ ಮಾಡಿದ್ದೀರಾ.
Thank you thank you.
ಬಿಸಿ ಇದೆ, ಸ್ವಲ್ಪ ಒಂದು ಪೀಸ್ ತಿಂದೆ, ಒಂದು ಪ್ಲೇಟು ಖಾಲಿ ಮಾಡ್ಬೋದು.
ಹಾಂ
ಕಾಫಿ ಅಥವಾ ಟೀ ಇಟ್ಕೊಂಡು ತುಂಬ ರುಚಿಯಾಗಿದೆ.
ಹೌದು, ತುಂಬ ಚೆನ್ನಾಗಿರುತ್ತೆ.
ಈರುಳ್ಳಿ ಪಕೋಡ ಎಲ್ಲ ತಿಂದಿದೆ, ಇದೊಂದು ಸ್ವಲ್ಪ ವಿಭಿನ್ನವಾಗಿದೆ.
ಹಾಂ ಬರುತ್ತೆ ವೆಜಿಟೇಬಲ್.
ತುಂಬ ರುಚಿಯಾಗಿ ಮಾಡಿದ್ದೀರಮ್ಮ ಇದು.
ಹಾಂ
ಮತ್ತೆ ನಾನು ಹೇಳ್ದಾಗೆ ಮತ್ತೆ ಕಾಫಿ ಜೊತೆ ತಿಂತೀನಿ, ಆಯಿತಾ?
ಓಕೆ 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 ಓಕೆ. ಹಾಂ
ಸೊ ಇನ್ನೊಂದೇನೋ ಅಡುಗೆ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ರೆಡಿ ಮಾಡಿದ್ದೀರಾ?
ನಾವೀಗ ಹ್ಞೂ ಅಕ್ಕಿ ಪಾಯಸ ಮಾಡ್ತಾಯಿದ್ದೀನಿ.
ಏನಿದು? ಅಕ್ಕಿ ಪಾಯಸನಾ?
ಅಕ್ಕಿ ಪಾಯಸ ಮಾಡ್ತಾಯಿದ್ದೀನಿ.
Okay okay.
ಹ್ಞೂ
ಈಗ ಅಕ್ಕಿ ಪಾಯಸ ಮಾಡ್ತೇನೆ ಅಂತ ಹೇಳಿದ್ರಲ್ಲಮ್ಮ, ಅಕ್ಕಿ ಪಾಯಸಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಹೌದು. ಅನ್ನ, ತುಪ್ಪ, ದ್ರಾಕ್ಷಿ, ಗೋಡಂಬಿ, ಬೆಲ್ಲ, ಏಲಕ್ಕಿ ಪುಡಿ.
ಹ್ಞೂ ಹ್ಞೂ ಹ್ಞೂ. ಓಕೆ, ಇಷ್ಟೇ.
ಹ್ಞೂ ಹ್ಞೂ
ಆಲ್ರೆಡಿ ನೀವು ಅನ್ನ ಮಾಡಿಬಿಟ್ಟಿದ್ದೀರಾ ಅಲ್ವಾ?
ಮಾಡಿ ಮಾಡಿ ಮಾಡ್ಕೊಂಡಿದ್ದೀವಿ.
ಓಕೆ ಓಕೆ.
ಹ್ಞೂ
ಒಂದು ಕಪ್ಪು, ಒಂದು ಬೌಲು ಏನದು ಅನ್ನ ತಗೊಂಡಿದ್ದೀರಾ?
ಅನ್ನ ಅನ್ನ ತೊಗೊಂಡಿದ್ದೀವಿ.
ಹ್ಞೂ ಹ್ಞೂ
ಅನ್ನ ಯೂಸ್ವಲಿ ಮನೇಲಿ ಮಿಕ್ಕೇ ಮಿಕ್ಕಿರುತ್ತೆ, ಅದರಲ್ಲೇ ಈಸಿಯಾಗಿ ಮಾಡ್ಕೊಬಿಡ್ಬೋದು.
ಹ್ಞೂ ಹ್ಞೂ. Okay okay.
ಹ್ಞೂ
ಉಳ್ದಾಗ ಅದೊಂದು ಯೋಚನೆ ಅಮ್ಮಂದ್ರಿಗೆ, ಏನು ಮಾಡೋದು ಅಂತ. ಅನ್ನ ಯಾರು ಮುಟ್ಟೋದೇ ಇಲ್ಲ ಅಲ್ವಾ?
ಅನ್ನ ಮುಟ್ಟೋದೇ ಇಲ್ಲ, ಅದಕ್ಕೋಸ್ಕರ ಇದು ಈಸಿಯಾಗಿರುತ್ತೆ. ಊಟ ಆದಮೇಲೆ ಒಂದು ಸ್ವಲ್ಪ ಸ್ವೀಟ್ ತಿಂದ್ರೂ ಖುಷಿಯಾಗುತ್ತೆ, ಆರಾಮದಲ್ಲಿ ಮಾಡ್ಬೋದು.
ಓಕೆ. ಹ್ಞೂ ಹ್ಞೂ. ಖುಷಿ ಆಗತ್ತೆ. ಓಕೆ, ಸರಿ.
ಹ್ಞೂ ಒಂದು ಪಾತ್ರೆ ಕೊಡಿ.
ಹಾಗಾದರೆ ಪಾತ್ರೆನಾ?
ಹ್ಞೂ ಸ್ವಲ್ಪ ನೀರು ಕೊಡಿ.
ಸರಿ. ಏನು ಬೇಕಿದಕ್ಕೆ?
ಹ್ಞೂ ಒಲೆ ಹಚ್ಕೊಳ್ತೀನಿ.
ಒಲೆ ಹಚ್ಕೊಂಡೇ ಮಾಡ್ತೀರಾ?
ಹಾಂ ಮಾಡಬೇಕು.
ಸರಿ ಸರಿ.
ಹ್ಞೂ ಹ್ಞೂ ಬೆಲ್ಲ ಕರಗಲಿಕ್ಕೆ ಸ್ವಲ್ಪ ಹಾಕ್ಕೊಳ್ಳೋಣ,
ಹ್ಞೂ ಹ್ಞೂ. ಎಷ್ಟು? ಸ್ವಲ್ಪ ಕರ್ಗು ಅಷ್ಟು ಅಷ್ಟೇ ಹಾಕಿದ್ರೆ ಆಯಿತಾ?
ಸ್ವಲ್ಪ ಅಷ್ಟೇ ಅಷ್ಟೇ. ಹ್ಞೂ
ಹ್ಞೂ ಹ್ಞೂ. ಬೆಲ್ಲನಾ?
ಹಾಂ ಬೆಲ್ಲ ಕೊಡಿ.
ಎಷ್ಟು ಒಂದು ಬೌಲಿಗೆ ಎಷ್ಟು ಹಾಕ್ತೀರಾ ಸಿಹಿಗೆ?
ಒಂದು ಬೌಲಿಗೆ ಬೇಕು ಬೇಕಾದಷ್ಟು, ಮುಕ್ಕಾಲು ಬೌಲ್ ಸಾಕಾಗುತ್ತೆ.
ಅವ್ರವರಿಗೆ ಬೇಕಾದಷ್ಟು. ಹ್ಞೂ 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 ಹ್ಞೂ. ಸರಿ.
ಆಯಿತು, ಸ್ಪೂನ್ ಕೊಡಿ.
ಹ್ಞೂ. ಸ್ಪೂನ್.
ಇದರಲ್ಲೇ ಮಾಡ್ಬೋದಾ?
ಹಾಂ, ಮಾಡಿ.
ಹ್ಞೂ ಓಕೆ.
ಕರಗಿಸ್ಕೋಬೋದಲ್ಲ? ಕರಗೋದಕ್ಕೆ ಸ್ವಲ್ಪ ಟೈಮ್ ಬೇಕಲ್ವಾ ಅದು?
ಬೇಕಾಗುತ್ತೆ, ಒಂದು ಹತ್ತು ನಿಮಿಷ ಬೇಕಾಗುತ್ತೆ.
ನಾವು ಸರಿ ಸರಿ. ಕರಗಿದೆಯಾ ಬೆಲ್ಲ?
ಹಾಂ ಬೆಲ್ಲ ಎಲ್ಲ ಕರಗಿದೆ, ಅನ್ನ ಕೊಡಿ.
ಹ್ಞೂ ಹ್ಞೂ. ಅನ್ನ ಸ್ವಲ್ಪ ಚೆನ್ನಾಗೇ ಬೇಯಿಸ್ಕೋಬೇಕು ಅನ್ಸುತ್ತಲ್ಲ?
ಹಾಂ ಮೆತ್ತಗೆ ಬೆಂದರೆ ಚೆನ್ನಾಗಿರುತ್ತೆ.
ಮೆತ್ತಗಿರುತ್ತೆ, ಮೆತ್ತಗ ಆಗ್ಬೇಕಾಗುತ್ತೆ.
ಹೌದು. ಹ್ಞೂ ಹ್ಞೂ ಇರೋ ಅನ್ನನೇ ಇನ್ನೊಂದು ಸತಿ ಕೂಗಿಸ್ಬಿಟ್ಟು, ಮನೇಲಿ ಗಟ್ಟಿ ಇರುತ್ತಲ್ವ, ಅದು ಇನ್ನೊಂದು ಸತಿ ಕೂಗಿಸ್ಬಿಟ್ಟು ಮೆತ್ತಗೆ ಮಾಡ್ಕೊಂಡ್ರೆ ಆಯಿತು.
ಹ್ಞೂ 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 ಹ್ಞೂ. ಓಕೆ, ಮೆತ್ತಗೆ ಮಾಡ್ಕೊಂಡು ಮಾಡ್ಬೋದು.
ಹ್ಞೂ ಹ್ಞೂ
ಹ್ಞೂ ಹ್ಞೂ.
ಮತ್ತೆ ನನ್ಗನ್ಸುತ್ತೆ ಕೆಲವೊಂದ್ಸತಿ ದಿಢೀರ್ ಅಂತ ಯಾರೋ ಗೆಸ್ಟ್ ಬರ್ತಾರೆ, ಅವಾಗ ಇಂಥದ್ದೆಲ್ಲ ಗೊತ್ತಿದ್ರೆ ಅನ್ನ ಹೇಗಿದ್ರು ಮಾಡೇ ಮಾಡ್ತೀವಿ, ಸ್ವಲ್ಪ ತೆಗ್ದಿಟ್ಬಿಟ್ಟು ಪಾಯಸ ಮಾಡ್ಬಿಡೋದು ಅಲ್ವಾ?
ಹಾಂ, ಮಾಡಿರ್ತೀವಿ, ಆರಾಮ ಮಾಡ್ಬೋದು. ಬಡಿಸೋರ್ಗೂ ಬಡಿಸ್ಲಿಕ್ಕೂ ಖುಷಿ ಆಗಬೇಕು, ವೆರೈಟಿ ಆಗುತ್ತೆ.
ಬಡಿಸೋ ಒಂದು ವೆರೈಟಿ ಆಗ್ಬಿಡುತ್ತೆ. ಈಗ ಪಾಯಸ ಬೇರೆದೇನು ಅಂಗಡಿಯಿಂದ ತರಬೇಕು ಅಂತ ಏನೂ ಇಲ್ಲ, ಎಲ್ಲದೂ ಇಲ್ಲೇ ಮನೇಲೇ ಇರುತ್ತೆ.
ಇಲ್ಲ, ಮನೆಯಲ್ಲೇ ಇರುತ್ತೆ ಎಲ್ಲ, ಆರಾಮದಲ್ಲಿ ಬೇಗ ಮುಗಿಸ್ಬಿಡ್ಬೋದು.
ಹ್ಮ್ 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 ಮಾಡ್ಕೊಳ್ಬೋದು.
ಅವ್ರು ಊಟಕ್ಕೆ ಕೂತ ತಕ್ಷಣ ನಾವು ಮಾಡಿ ಮುಗಿಸ್ಬಿಡ್ಬೋದು. ಹ್ಞೂ, ಚೆನ್ನಾಗಿ ಬೆಂದಿದೆ ಈಗ.
ಹೌದು. ಹ್ಮ್ ಹ್ಮ್ ಹ್ಮ್
ಈಗ ಒಂದು ಸ್ವಲ್ಪ ಪಾನ್ ಕೊಡಿ, ದ್ರಾಕ್ಷಿ ಗೋಡಂಬಿನ ಹುರ್ಕೊಳ್ಳ ಹುರ್ಕೊಳ್ತೀವಿ.
ಏನ್ ಬೇಕು? ಹುರ್ಕೊಳ್ತೀರಾ? ಹೌದು,
ಹ್ಞೂ,
ಒಲೆ ಹಚ್ಕೊಂಬಿಡಿ. ಸೊ ಮನೇಲಿ ಸ್ವೀಟ್ಸ್ ಎಲ್ಲ ಏನ್ ಮಾಡ್ತೀರಾ ನೀವು?
ಇವು ನಾನು ಜಾಸ್ತಿ ಗೋಧಿ, ನವಣೆ ಅದರಲ್ಲೆಲ್ಲ ಪಾಯಸಗಳು, ಸಿರಿಧಾನ್ಯ ಎಲ್ಲ ಯೂಸ್ ಮಾಡ್ತೀವಿ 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 ಮಾಡ್ತೀವಿ
ಹ್ಮ್ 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 ಹಾಂ, ಸಿರಿಧಾನ್ಯ ಎಲ್ಲ ಮಾಡ್ತೀರಾ, ಯೂಸ್ ಮಾಡ್ತೀರಾ? ಓಕೆ. ಇತ್ತೀಚಿನ ದಿನಗಳಲ್ಲಿ ತುಂಬ ಅದು ಅಂದರೆ ಮಿಲೆಟ್ಸ್, ಸಿರಿಧಾನ್ಯ ತುಂಬ ಆರೋಗ್ಯಕ್ಕೆ ಒಳ್ಳೇದು ಅಂತ ಎಲ್ಲರೂ ಯೂಸ್ ಮಾಡ್ತಾರೆ.
ಹೌದು, ಮಾಡುತ್ತೆ, ತುಂಬ ಮಾಡ್ತಾಯಿದ್ದಾರೆ.
ಹ್ಮ್ ಹ್ಮ್ ಏನು ಬೇಕು?
ತುಪ್ಪ ತುಪ್ಪ ಬೇಕು, ಗೋಧಿ ಪಾಯಸ.
ಹ್ಮ್ ಪಾಯಸ, ಗೋಧಿ ಪಾಯಸ ಮಾಡ್ತೀರಾ?
ಹಾಂ ಸರಿ.
ಸಿರಿಧಾನ್ಯದ್ದು. ಹೋಳಿಗೆ ಎಲ್ಲ ಮಾಡಲ್ವಾ? ಒಬ್ಬಟ್ಟು?
ಹಾಂ, ಒಬ್ಬಟ್ಟಂತೂ ತುಂಬ ಮಾಡ್ತೀವಿ, ಕಾಯಿ ಒಬ್ಬಟ್ಟು, ಬೇಳೆ ಒಬ್ಬಟ್ಟು, ಹ್ಞೂ, ದ್ರಾಕ್ಷಿ ಗೋಡಂಬಿ
ಒಬ್ಬಟ್ಟು ಎಲ್ಲರೂ ಮನೇಲೂ ಮಾಡೇ ಮಾಡ್ತೀರಲ್ಲ. ಏನು ಬೇಕು? ಗೋಡಂಬಿ ಫಸ್ಟಾ, ದ್ರಾಕ್ಷಿ ಫಸ್ಟಾ, ಯಾವ್ದು ಹಾಕ್ತೀರಾ?
ಗೋಡಂಬಿ ಹಾಕ್ತೀನಿ ಫಸ್ಟ್.
ಈಗ ಬೇಕಾದ್ರೆ ಸಿಮ್ ಮಾಡ್ಕೋತೀರಾ? ತುಂಬ ಕುದೀತಾ ಇದೆ. ಇಷ್ಟನಾ ಸ್ವೀಟ್ಸ್ ಎಲ್ಲ ಮಾಡಿದ್ರೆ ಮನೇಲಿ?
ಹಾಂ, ತುಂಬ ಮಾಡಿದ್ದೀನಿ.
ಈ ಖಾರದೆಲ್ಲ ನಿಮ್ಮ ಅಳಿಯಂದ್ರಿಗೆ ಇಷ್ಟ ಅಂತ ಹೇಳಿದ್ರಿ, ಅಂದ್ರೆ ಪಕೋಡ ಎಲ್ಲ, ಇದೆಲ್ಲ ಯಾರಿಗೆ ಇಷ್ಟ?
ಹಾಂ, ಸ್ವೀಟು ತುಂಬ ಇಷ್ಟ.
ಹೌದಾ? ನಿಮಗೆ ಫುಲ್ ಕೆಲಸ ಆಗಾದ್ರೆ ಸ್ಯಾಟರ್ಡೆ ಸಂಡೇ
ಹ್ಞೂ, ಅಯ್ಯೋ, ಸ್ಯಾಟರ್ಡೆ ಸಂಡೇ ಯಾವಾಗ ತುಂಬ ಬ್ಯುಸಿ ಇರ್ತೇವೆ, ಬ್ಯುಸಿ.
ಅಡುಗೆ ಮಾಡೋದೇ ಬ್ಯುಸಿ. ಹ್ಮ್ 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 ಮತ್ತೆ ಮನೆಯವ್ರೇನು ರಿಟೈರ್ಡ್ ಆಗಿದಾರಾ?
ಫ್ರೆಂಡ್ಸ್ ಅಂತೂ ನಾವು ಸಿಗೋದೇ ಇಲ್ಲ ಸ್ಯಾಟರ್ಡೆ ಸಂಡೇ.
ಏನ್ ಮಾಡ್ತಾ ಇದ್ರು ಮುಂಚೆ?
ಹಾಂ, ಮುಂಚೆ ಅವರು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇದ್ದರು ಬಿ ಬಿ ಎಂ ಪಿನಲ್ಲಿ.
ಹ್ಮ್ ಹ್ಮ್ ಹ್ಮ್
ಈಗ ರಿಟೈರ್ ಆದಮೇಲೆ ಮಕ್ಕಳು ನೋಡಿಕೊಂಡು, ಹ್ಞೂ, ಅಯ್ಯೋ ಅದೇ ಹೇಳ್ತಾರೆ, ಈ ಮೊಮ್ಮಕ್ಕಳು ನೋಡಿಕೊಂಡು ನಾವು ಬೇರೆ ಯೋಚನೆ ಮಾಡಲಿಕ್ಕೆ ಆಗ್ತಾಯಿಲ್ಲ ಅಂತ.
ಮೊಮ್ಮಕ್ಳು ನೋಡೋದೇ ಒಂದು ಡ್ಯೂಟಿ ಆಗ್ಬಿಟ್ಟಿದೆ. ಆಗ್ತಾ ಇಲ್ಲ, ಆಗಷ್ಟು ಡ್ಯೂಟಿ ಕೊಟ್ಬಿಟ್ಟಿದ್ದಾರೆ ಮಕ್ಳು ನಿಮ್ಗೆ.
ಹಾಂ, ಆದರೆ ಸ್ವಲ್ಪ ತುಂಬ ಸಂತೋಷವಾಗಿದ್ದೀವಿ.
ಹ್ಮ್ ಅಲ್ಲ, ಆಕ್ಚುಲಿ ಅದೊಂಥರ ಖುಷಿನೇ ಬೇರೆ ಅದು, ಮೊಮ್ಮಕ್ಳು ನೋಡ್ಕೊಳ್ಳೋದಲ್ವಾ?
ಹ್ಞೂ, ಹೌದೌದು ಹೌದೌದು ಹೌದು,
ಯಾಕಂದ್ರೆ ಎಷ್ಟೋ ಜನ ಅವರು ಅವ್ರವ್ರ ಮಕ್ಕಳನ್ನ ನೋಡುವಾಗ ಅವ್ರು ಬ್ಯುಸಿ ಇರ್ತಾರೆ, ಅದು ಮೊಮ್ಮಕ್ಳು ನೋಡೋಕೆ ನೀವು ಫ್ರೀಯಲ್ಲಿದ್ದೀರಾ ಅಲ್ವಾ?
ಬ್ಯುಸಿ ಇರ್ತಾರೆ. ಹೌದು, ನಮ್ಮ ಹೌದೌದು, ನಮ್ಮ ಮಕ್ಕಳು ನಾವು ನೋಡ್ಕೊಳ್ಳೋವಾಗ ಅಷ್ಟೊಂದು ಇತ್ತಿಲ್ಲ.
ದುಡಿಬೇಕು, ಬೇರೆ ಬೇರೆ ಜವಾಬ್ದಾರಿ ಜಾಸ್ತಿ ಇರುತ್ತೆ.
ಇದಾಗಿದೆ, ಆಫ್ ಮಾಡ್ತೀನಿ.
ಓಕೆ, ಆಫ್ ಮಾಡ್ಬಿಡಿ. ಈಗ ಅದೊಂಥರ ಮೊಮ್ಮಕ್ಳು ನೋಡ್ಕೊಂಡು ಫ್ರೀಯಲ್ಲಿರೋದೇ ಚೆನ್ನಾಗಿರುತ್ತೆ.
ಹ್ಞೂ, ಇದು ಆಗಿದೆ, ಈಗ ಅದರೊಳಗೆ ಹಾಕ್ತೀನಿ.
ಹ್ಞೂ ಸರಿ, ಓಕೆ, ಹಾಕ್ಬಿಡಿ.
ಇನ್ನು ಸ್ವಲ್ಪ ಏಲಕ್ಕಿ ಪುಡಿ ಕೊಡಿ.
ಏಲಕ್ಕಿ ಹಾಕಿದರೆ ಅದೊಂದು ಘಮ ಘಮನೆ ಬೇರೆ.
ಹ್ಞೂ, ಬೇರೆ ಬೇರೆ ಬಿಸಿ ಇದೆ, ಬಿಸಿ ಇದೆ.
ಬಿಸಿ ಇದೆಯಾ? ಹ್ಞೂ, ಬಟ್ಟೆ ತಗೊಳ್ಳಿ.
ಹ್ಞೂ, ಈಗೆಲ್ಲ ಆಗಿದೆ, ಆಫ್ ಮಾಡ್ತಿದ್ದೆ.
ಹ್ಞೂ ಹ್ಞೂ ಆಫ್ ಮಾಡ್ತೀರಾ?
ಹ್ಞೂ,
ಮಾಡಿ. ನೀವು ಹೇಳಿದಾಗೆ ಇದೊಂಥರ ದಿಢೀರಂತಾನೆ ಆಗ್ಬಿಡ್ತು ಅಲ್ವಾ?
ಹಾಂ, ಆಗುವಂಥದ್ದು ಖುಷಿಯಾಗುತ್ತೆ. ಬೆಲ್ಲ ಅನ್ನದ ಪಾಯಸ
ಹ್ಞೂ ಹ್ಞೂ ಕರೆಕ್ಟ್. ಮತ್ತು ನೀವು ಸಕ್ಕರೆನೂ ಹಾಕ್ತಾ ಇಲ್ಲ, ಬೆಲ್ಲ ಒಳ್ಳೆಯದು.
ಹಾಕ್ತಾಯಿಲ್ಲ, ಬೆಲ್ಲ ಒಳ್ಳೆಯದು, ಮಕ್ಕಳು ಖುಷಿಯಾಗಿ ತಿಂತಾರೆ.
ಹ್ಞೂ ಹ್ಞೂ ಹೌದು. ಇದಕ್ಕೆ ಹಾಲೇನು ಹಾಕೋದು ಬೇಡವಾ?
ಇದು ಹಾಲು ಬೇಕಾದವರು ತಣ್ಣಗಾದ್ಮೇಲೆ ಹಾಕ್ಕೊಂಡ್ರೆ ಅದು ಒಂಥರ ಟೇಸ್ಟ್ ಇರುತ್ತೆ, ಚೆನ್ನಾಗಿ.
ಹ್ಞೂ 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 ಹಾಲು ಹಾಕ್ಬೋದಾ?
ಹಾಕ್ಬೋದು ಹಾಕ್ಬೋದು, ಆದರೆ ಬಿಸಿ ಇದ್ದಾಗ ಹಾಕ್ಬಾರ್ದು, ಸ್ವಲ್ಪ ತಣ್ಣಗಾದ್ಮೇಲೆ ಹಾಕ್ಕೋಬೋದು.
ಬೆಲ್ಲ ಹಾಲು ಒಡೆದೋಗುತ್ತೆ ಅಲ್ವಾ?
ಹ್ಞೂ, ಒಡೆದೋಗುತ್ತೆ ಅಂತ ಆ ಉದ್ದೇಶದಿಂದ ಕೊಡಿ, ಸರ್ವಿಂಗ್ ಬೌಲ್ ಕೊಡಿ.
ಬಿಸಿ ಬಿಸಿಯಾದ ಅನ್ನದ ಪಾಯಸ ರೆಡಿಯಾಗಿದೆ. ಹ್ಞೂ, ಟೇಸ್ಟ್ ನೋಡಿ.
ಓಕೆ, ಅನ್ನದ ಪಾಯಸ, ದಿಢೀರ್ ಪಾಯಸ ಅಂತಾನೆ ಹೇಳ್ಬೋದಲ್ವಾ?
ಅದು ದಿಢೀರ್ ಪಾಯಸ, ದಿಢೀರ್ ಪಾಯಸ ಟೇಸ್ಟ್ ಮಾಡಿ ನೋಡಿ.
ಹ್ಮ್ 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 ತುಂಬಾ ರುಚಿಯಾಗಿದೆ. ಏನದು ಒಳ್ಳೆ ಸ್ವಾದ ಇದೆ.
ಬೆಲ್ಲ ಹ್ಞೂ
ಅನ್ನದಲ್ಲಿ ಇಷ್ಟೊಂದು ರುಚಿ ರುಚಿಯಾಗಿ ಪಾಯಸ ಮಾಡ್ಬೋದು ಅಂತ ಇವತ್ತೇ ಗೊತ್ತಾಗಿದ್ದು. ಅಷ್ಟು ಚೆನ್ನಾಗಿ ಮಾಡಿದೀರಾ.
ಹ್ಞೂ ಚೆನ್ನಾಗಿದೆ.
ಬೆಲ್ಲ ಹಾಕಿದೀರಾ, ತುಂಬಾ ಚೆನ್ನಾಗಿದೆ. ಕೆಲವೊಂದ್ ಕಡೆ ಸಕ್ಕರೆ ಹಾಕ್ತಾರೆ, ಅದಕ್ಕಿಂತ ಬೆಲ್ಲ ಚೆನ್ನಾಗಿರುತ್ತೆ.
ಹೌದು, ಬೆಲ್ಲ ಇನ್ನೂ ಕೆಂಪಕ್ಕಿ
ಕೆಂಪಕ್ಕಿಯಲ್ಲಿ ಮಾಡಿದ್ರೆ ಇನ್ನೂ ರುಚಿ ಇರುತ್ತೆ.
ಮಾಡಿದ್ರೆ ರುಚಿ ಇರುತ್ತೆ.
ಮನೇಲಿ ಯಾವ ಅಕ್ಕಿ ಇರುತ್ತೋ ಅದನ್ನ ಉಪಯೋಗಿಸ್ಬೋದು.
ಮಾಡ್ಬೋದು, ಬಟ್ ಯಾವ ಅಕ್ಕಿಯಲ್ಲೂ ಕೂಡ ಮಾಡ್ಬೋದು.
ತುಂಬಾ ರುಚಿಯಾಗಿದೆ, ತುಂಬಾ ರುಚಿಯಾಗಿ ಮಾಡಿದ್ದೀರಾ.
ಹ್ಞೂ,
ಸಿಂಪಲ್ ಆಗಿ ಎರಡು ರೆಸಿಪಿ ನಮ್ಗೆ ಇವತ್ತು ಹೇಳ್ಕೊಟ್ಟಿದ್ದೀರಾ, ಒಂದು ಪಕೋಡ ಮತ್ತೆ ಇನ್ನೊಂದು ಸ್ವೀಟು ಪಾಯಸ.
ಓಕೆ. ಹ್ಞೂ,
ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳಮ್ಮ. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಕ್ಯಾಬೇಜ್ ಪಕೋಡ ಮಾಡಲು ಬೇಕಾಗುವ ಪದಾರ್ಥ: ಎಲೆಕೋಸು, ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಹಸಿ ಶುಂಠಿ, ಬೆಳ್ಳುಳ್ಳಿ, ಉಪ್ಪು, ಹಸಿಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು. ಎಲೆಕೋಸು ಪಕೋಡ ಮಾಡುವ ವಿಧಾನ: ಒಂದು ಬೌಲ್ಗೆ ಸಣ್ಣದಾಗಿ ಹೆಚ್ಚಿದ ಎಲೆಕೋಸು, ಇನ್ನೂರೈವತ್ತು ಗ್ರಾಂ ಕಡಲೆ ಹಿಟ್ಟು, ನೂರು ಗ್ರಾಂ ಅಕ್ಕಿ ಹಿಟ್ಟು, ಅಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಸಣ್ಣದಾಗಿ ಹೆಚ್ಚಿದ ಹಸಿಮೆಣಸಿನಕಾಯಿ, ಕರಿಬೇವು, ಕೊತ್ತಂಬರಿ ಸೊಪ್ಪು ಹಾಕಿ ಅದಕ್ಕೆ ಸ್ವಲ್ಪ ಕಾಯಿಸಿದ ಎಣ್ಣೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ನೀರು ಸೇರಿಸಿ ಕಲಸಿಟ್ಟುಕೊಂಡು ಕಾದ ಎಣ್ಣೆಯಲ್ಲಿ ಕರೆದರೆ ಕ್ಯಾಬೇಜ್ ಪಕೋಡ ಸವಿಯಲು ಸಿದ್ಧ. ಅನ್ನದ ಪಾಯಸ ಮಾಡಲು ಬೇಕಾಗುವ ಪದಾರ್ಥಗಳು: ಅನ್ನ, ತುಪ್ಪ, ಒಣದ್ರಾಕ್ಷಿ, ಗೋಡಂಬಿ, ಬೆಲ್ಲ, ಏಲಕ್ಕಿ ಪುಡಿ. ಅನ್ನದ ಪಾಯಸ ಮಾಡುವ ವಿಧಾನ: ಸ್ಟವ್ ಹಚ್ಚಿ ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಬೆಲ್ಲ ಹಾಕಿ, ಬೆಲ್ಲ ಕರಗಿದ ಮೇಲೆ ಅನ್ನವನ್ನು ಸೇರಿಸಿ ಬೇಯಲು ಇಡಿ. ಮತ್ತೊಂದು ಬಾಣಲಿಯಲ್ಲಿ ತುಪ್ಪ ಕಾಯಿಸಿ ದ್ರಾಕ್ಷಿ ಗೋಡಂಬಿ ಹುರಿದುಕೊಂಡು ಬೇಯುತ್ತಿರುವ ಪಾಯಸದೊಂದಿಗೆ ಸೇರಿಸಿ ಜೊತೆಗೆ ಏಲಕ್ಕಿ ಪುಡಿ ಹಾಕಿ ಕಲಸಿ ಎರಡು ನಿಮಿಷ ಕುದಿಸಿದರೆ ರುಚಿಯಾದ ಅನ್ನದ ಪಾಯಸ ಸವಿಯಲು ಸಿದ್ಧ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಖಾನಾವಳಿಯ ಎರಡು ಅಡುಗೆಗಳನ್ನ ಹೇಗೆ ಮಾಡಿದ್ರು ಅಂತ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.